Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬೆಳಗ್ಗೆ ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ ಸೈಡ್ ಮೇಲೆ ಸ್ಲ್ಯಾಬ್ ಹಾಕಾಕತ್ತಿದ್ರು. ಹಾಗಾಗಿ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ಸ್ಲ್ಯಾಬ್ ಕಂಪ್ಲೀಟ್ ಆಯಿತು. ನೀರು ಕೂಡ ಹೊಡೆದು ಬಂದ್ವಿ. ಇದು ಸ್ವಲ್ಪ ನನಗೆ ನಮ್ಮ ಮನೆಯವರು ವಿಡಿಯೋ ಮಾಡ್ಕೊಂಬಂದಿದ್ರು ಫ್ರೆಂಡ್ಸ್ ಇಲ್ಲಿ. ಹಾಗಾಗಿ ಅದನ್ನ ನಾನು ಇಲ್ಲಿ ಹಾಕಾಕತ್ತೀನಿ. ಯಾಕಂದ್ರೆ ನಾನು ಪೈಪ್ ತೊಗೊಂಡು ವಿಡಿಯೋ ಮಾಡೋದಾಗಂಗಿಲ್ಲಲ್ಲ, ಅವ್ರು ಮಾಡ್ಕೊಂಬಂದಿದ್ರು, ಅದನ್ನು ಆ್ಯಡ್ ಮಾಡಿದೆ ನೋಡಿ. ಫಸ್ಟ್ ಫ್ಲೋರ್ ಸ್ಲ್ಯಾಬ್ ಇತ್ತು. ಒಂದಿಷ್ಟು ದಿನ ಕೆಲಸ ಸ್ವಲ್ಪ ಕಡಿಮೆ ಆಗುತ್ತೆ ನೋಡಿ, ಇಷ್ಟೈತಿ. ಮತ್ತು ಅದು ಬಾಜುಕಿಂದ ಏನೈತಲ್ಲ ಫ್ರೆಂಡ್ಸ್, ಅದು ಅದನ್ನು ಕೂಡ ನಾವೇ ಮಾಡ್ತೀವಿ. ಅದು ಇವಾಗ ಈಗ ಬೀಮ್ ಹಾಕಾಕತ್ತಾರ. ಅದನ್ನು ಇನ್ನೊಂದು ಎರಡು ತಿಂಗಳೊಳಗದು, ಒಂದು ತಿಂಗಳು ಅಥವಾ ಒಂದು ತಿಂಗಳೊಳಗೆ ಸ್ಲ್ಯಾಬ್ ಬೀಳ್ತೈತಿ. ಎರಡು ವಾಚ್ಮನ್ಕಿ ಮಾಡ್ತೇವೆ ನಾವು. ಹಾಗಾಗಿ ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ಅದು ಬಿಸಿಲು ಭಾಳ ಐತಲ್ಲ ಫ್ರೆಂಡ್ಸ, ಹಾಗಾಗಿ ಸ್ವಲ್ಪ ಸೀಳ್ದಂಗೆ ಆಗಿತ್ತು. ಅದನ್ನು ಕಷ್ಟ ಭಾಳ ಐತಿ ಹುಡುಗರು ತೊಗೊಂಡು ನೀರು ಹೊಡಿದಂತಂದ್ರೆ. ನೋಡಿ, ಇಷ್ಟಿಷ್ಟೇ ಜಾಗ ಇರುತ್ತೆ. ಇಷ್ಟು ಅಥರ್ವ ಇಷ್ಟೇ ಜಾಗದೊಳಗೆ ನಾನು ಅಥರ್ವ ಕರ್ಕೊಂಡು ಹೋಗಿ ನೀರು ಹೊಡೆದು ಬರಬೇಕು ಫ್ರೆಂಡ್ಸ್. ಏನು ಮಾಡೋಕ್ಕಾಗಂಗಿಲ್ಲ. ಬನ್ನಿ. ಹಾಲು ಅರ್ಧ ಲೀಟ್ರ್ ಮಜ್ಜಿಗೆ ತೊಗೊಂಬಂದೆ ಸಾಕು. ಯಾಕಂತಪ್ಪ ಅಂದ್ರೆ ಇವತ್ತು ಸ್ಲ್ಯಾಬ್ ಹಾಕಿದ್ರಲ್ಲ, ನೀರು ಹೊಡೆದು ಬರೋದ್ರಾಗ ಇಷ್ಟು ಸೆಕೆ ಸೆಕೆ ಆಗಕತ್ತಿತ್ತು. ಅಷ್ಟೊಂದು ಬಿಸಿಲು ಐತಿ ಇವತ್ತು. ಹಾಗಾಗಿ ಇದು ಇನ್ನೊಂದು ಸ್ವಲ್ಪ ಬಿಟ್ಟು ಬ್ರೂ ಮಾಡ್ಕೊಂಡು ಕುಡಿದ್ರೆ ಆಯ್ತು ಅಂತ ಅಂದ್ಕೊಂಡು ಈ ಹಾಲನ್ನು ತೊಗೊಂಬಂದೀನಿ. ಇದು ಬಟರ್ ಮಿಲ್ಕ್ ಇವಾಗ ಕುಡಿಯಾಕತ್ತ ತೊಗೊಂಬಂದೀನಿ ಫ್ರೆಂಡ್ಸ. ಅಥರ್ವಾಗ ಆರುಗ ಒಂದೊಂದು ಲಾಲಿಪಾಪ್ ಕೊಡಿಸೀನಿ. ಇವ ಅಥರ್ವ ತಿಂದ್ರೆ ತಿಂದ, ಇಲ್ಲಾಂದ್ರಿಲ್ಲ. ಅದನ್ನು ಕೂಡ ಆರುನೇ ತಿಂದ್ಬಿಡ್ತಾನೆ. ಇವಾಗ ಫಸ್ಟಿಗೆ ನಾನು ಮಾತಾಡೋಕ್ಕೂ ಆಗಕತ್ತಿಲ್ಲ. ಫಸ್ಟ್ ನಾನು ಇದನ್ನು ಕುಡಿತೀನಿ ಫ್ರೆಂಡ್ಸ್, ಬಟರ್ ಮಿಲ್ಕ್. ಆರು ಒಲ್ ಅಂತವ, ಯಾಕಂದ್ರೆ ಇವಾಗ ಲಾಲಿಪಾಪ್ ಐತಲ್ಲ, ಸೊ ಹಾಗಾಗಿ ಲಾಲಿಪಾಪ್ ಖಾಲಿ ಆಗೋಣ ಬರ್ತಾನೆ, ಅವ್ನಿಗೆ ಇಷ್ಟು ಇಡ್ತೀನಿ. ಇವಾಗ ಇದು ಹಾಲನ್ನ ಕಾಯಕ್ಕೆ ಇಡ್ತೀನಿ ಫ್ರೆಂಡ್ಸ್, ಎಲ್ಲ ಒಡೆದು ಹೋಗ್ತಾವೆ. ಫಸ್ಟ್ ಇದನ್ನು ಕುಡಿದು ನೆಕ್ಸ್ಟ್ ಕೆಲಸ ಅದನ್ನೇ ಮಾಡ್ತೀನಿ. ಬನ್ನಿ. ಫುಲ್ ತಂಪದಾವ ಫ್ರೆಂಡ್ಸ್ ಮಜ್ಜಿಗೆ ನೋಡಿ. ಇನ್ನು ಇಷ್ಟು ಉಳ್ದಾವ, ಒಂದು ಗ್ಲಾಸ್ ದೊಡ್ಡ ಗ್ಲಾಸ್ ಆಗಿ ಇಷ್ಟು ಉಳ್ದಾವು. ಹಿಡಿಯಕ್ಕೆ ಇದನ್ನ ಹಿಡ್ಕೊಂಡು ಹಿಂಗೆ ಹಾಕಿ ಕೊಡ್ತೀನಿ. ಬನ್ನಿ ಇವಾಗ ಕುಡಿಯೋಣ. Hi friends, welcome back to my channel. Friends, ಇವಾಗ ಕಸ ಅದು ಗುಡಿಸಿದ್ವಿ. ಹಾಲು ಕಾಶಿನಿ ಚಾಯ್ ಮಾಡಿಲ್ಲ. ನಮ್ಮ ಮನೆಯವ್ರು ಬಂದು ಬಳಕ ಸ್ವಲ್ಪ ಬ್ರೂ ಹಾಕಿ ಚಾಯ್ ಚಾಯ್ ಮಾಡಲ್ಲ, ಬ್ರೂ ಕಾಶಿ ಕುಡಿತೀನಿ. ನಾನು ಒಂದು ಲೋಟ ಕುಡಿತೀನಿ. ಅಥರ್ವ ಆರು ನಂದಿ ಮಾಡಬೇಡ, ಸುಮ್ಮನೆ.
ಸಿಕ್ಕಾಪಟ್ಟೆ ಕಾವಾಕತೈತಿ ಫ್ರೆಂಡ್ಸ. ನಾನು ಮಾತಾಡೋ ಹೊತ್ನ್ಯಾಗ ಫ್ಯಾನ್ ಹಚ್ಚಿದ್ರೆ ಫ್ಯಾನ್ ಅವಾಜ್ ಬರ್ತದಂತ ಫ್ಯಾನ್ ಆಫ್ ಮಾಡಿ ನಾ ಒಂದು ಎರಡು ನಿಮಿಷ ಮಾತಾಡ್ಬೇಕಂತ ಫ್ಯಾನ್ ಆಫ್ ಮಾಡೀನಿ ಫ್ರೆಂಡ್ಸ್. ಇಲ್ಲಾಂದ್ರೆ ಫ್ಯಾನ್ ಅವಾಜ್ ಭಾಳ ಕೇಳಿಸ್ತೈತಿ, ಹಾಗಾಗಿ. ಓಕೆ ಫ್ರೆಂಡ್ಸ್, ಸಂಜೆ ಸಂಜೆ ಯಾವ ಥರ ಇರ್ತದೆ ನನ್ನ ರೊಟೀನ್ ಅಂತ ಶೇರ್ ಮಾಡ್ಕೊತೀನಿ. ಓಕೆ, ಇವತ್ತಂತೂ ಸ್ಲ್ಯಾಬ್ ಹಾಕಿದ್ರು ಫ್ರೆಂಡ್ಸ. ಮ್ಯಾಗಿನ ಒಂದು ಫ್ಲೋರ್ ಸ್ಲ್ಯಾಬ್ ಇತ್ತು. ಸ್ವಲ್ಪ ಒಂದು ವಾರ ಅಲ್ಲ, ಒಂದು ನಾಲ್ಕೈದು ದಿನ ಅಂತೂ ನೀರು ಹೊಡಿದ ಅಷ್ಟೊಂದು ಹೆವಿ ಇರೋಂಗಿಲ್ಲ. ಯಾಕಂತಂದ್ರೆ ಸ್ಲ್ಯಾಬ್ ಇರುತ್ತಲ್ಲ, ಅಲ್ಲಿ ಪೈಪ್ ಹಚ್ಬಿಟ್ರೆ ತುಂಬ್ಕೋತ ಬರ್ತದು. ಹಿಂಗೆ ವಡ್ಡಿ ಟೈಪ್ ಕಟ್ಟಿರ್ತಾರೆ, ತುಂಬ್ಕೋತ ಬರುತ್ತೆ. ಒಂದು ಹದಿನೈದು ದಿನ, ಹದಿನೈದು ದಿನ ಏನಿಲ್ಲ, ಒಂದು ವಾರದ್ರೊಳಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಕೆಲಸ. ಅಥರ್ವಾಗ ಇವಾಗ ಇನ್ನು ಏನು ಮ್ಯಾಲೆ ಕಾಲಮ್ ಕಟ್ತಾರಲ್ಲ, ಅವಾಗ ನೀರು ಹೊಡಿಯೋದು ಭಾಳ ಕಷ್ಟ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಇವಾಗ ಇಲ್ಲೇ ಸಮೀಪ ಇತ್ತು, ಇಲ್ಲೇ ಕ ಅಥರ್ವಾಗ ಬಿಟ್ಟು ಹೋಗ್ತಿದ್ದೆ ಒಬ್ಬೊಬ್ಬರೇ. ಅಲ್ಲಿ ಮ್ಯಾಲೆ ಹೋಗ್ಬೇಕಂತಂದ್ರೆ ಒಂದು ಸ್ವಲ್ಪ ಪೈಪ್ ಚಕ್ಕೊಂಡು ಮ್ಯಾಲೆ ಹೋಗೋದು ಭಾಳ ಕಷ್ಟ ಆಗುತ್ತೆ. ಇವಾಗ ಇನ್ನೊಂದು ಫ್ಲೋರ್, ಟೋಟಲ್ ಎರಡು ಫ್ಲೋರ್ ಅದಾವು. ಸೊ ಸ್ವಲ್ಪ ಕಷ್ಟ ಆಗುತ್ತೆ ಫ್ರೆಂಡ್ಸ್ ನೀರು ಹೊಡಿಬೇಕಂದ್ರೆ. ಇನ್ನು ಮ್ಯಾಲೆ ಬ್ಯಾಸ್ಗೆ ಒಂದೈತಿ. ಅಥರ್ವ ಅದ್ರಾಗ ಸ್ವಲ್ಪ ನಾನು ಕಾಣಲಿಲ್ಲ ಅಂದ್ರೆ ಅಳ್ಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅಷ್ಟು ಅವ ಸುಮ್ಮ ಕೊಡಂಗಿಲ್ಲ. ಅವ್ನಿಗೆ ಹೆಂಗೆ ಗೊತ್ತಾ, ನಾವು ಮುಂದೆ ಮುಂದೆ ಕಾಣದೆ ಅಂದ್ರೆ ಮುಂದೆ ಕಂಡ್ರು ಒಂದೊಂದು ಸತ ಅಳ್ತಾನೆ. ಇಲ್ಲೇ ನಾನು ಪಾತ್ರೆ ತೊಳಿತಿರ್ತೀನಿ, ಅವಾಗೆ ಅಳ್ತಿರ್ತಾನೆ. ಮತ್ತು ಏನು ಮಾಡೋಕ್ಕಾಗಂಗಿಲ್ಲ, ಹಂಗೆ ಸ್ವಲ್ಪ ರಂಬಿಸ್ಕೊತ ಹಂಗೆ ಕೆಲಸ ಮಾಡ್ತಿರ್ತೀನಿ. ಇವಾಗ ಮ್ಯಾಲೆ ಸ್ವಲ್ಪ ಕಾಡು ಹೋಗಿ ನೀರು ಹೊಡಿಬೇಕಾಗುತ್ತೆ. ಕಾಣಿಸಲ್ಲ ಅವನಿಗೆ, ಹೆಂಗೆ ಮಾಡ್ತಾನೆ ಸದ್ಯ ಗೊತ್ತಿಲ್ಲ, ನೋಡು ಹೆಂಗಾಗುತ್ತೆ ಅಂತ ಅಂತೇಳಿ. ಇಲ್ಲಾಂದ್ರೆ ಪೈಪಲ್ಲಿ ಮ್ಯಾಲೆ ಕಟ್ಟಿ ಕೊಟ್ರಂದ್ರೆ ಅವ್ನು ತೊಗೊಂಡು ಹೊಡ್ಯಾಕೆ ಏನು ಅನುಕೂಲ ಆಗುತ್ತೆ. ಹಾಗೇನಿಲ್ಲ, ಸ್ವಲ್ಪ ಕೈ ಸೋಲ್ತಾವೆ ಅಷ್ಟೇ. ಓಕೆ ಫ್ರೆಂಡ್ಸ್, ಅದನ್ನು ನೋಡಿ ಪಡ್ತಾನೆ ಎಷ್ಟು ಕೆಟ್ಟ ಅಂತ ಆಟ ಆಡತ್ತಾರ ಫ್ರೆಂಡ್ಸ್. ಅಥರ್ವ ಆರು ನಮ್ಮ ಅಥರ್ವ ಎಷ್ಟು ಉಡಾಳದನ್ರಿ, ಅಷ್ಟು ಉಡಾಳದಾನ. ಹೀಗೆ ಇವನ ದೊಡ್ಡವನಿಗೆ ಅಂಜಿಸ್ಕೊತಾನವ, ಅಷ್ಟೇ ಶಾಣೆನೂ ಅದಾನ. ಒಂದು ಏನು ನೋಡಿರ್ತಾನಲ್ಲ ಅದು ನೆಕ್ಸ್ಟ್ ಸೆಕೆಂಡೇ ಅದನ್ನು ಮಾಡಿ ತೋರಿಸ್ತಾನೆ, ಅಷ್ಟು ಮೈಂಡ್ ಶಾರ್ಪ್ ಐತೆ ಅವನದು. ಇವಾಗ ಸ ನಾಳೆ ಮುಂದೆ ಸಾಲಿಗೆ ಹೋಗೋದನ್ನ ಹೆಂಗೆ ಮಾಡ್ತಾನೆ ಗೊತ್ತಿಲ್ಲ, ಭಾಳ ಸೆಕೆ ಆಗಕತ್ತದ ಫ್ರೆಂಡ್ಸ್. ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಫ್ಯಾನ್ ಆನ್ ಮಾಡ್ತೀನಿ. ಯಾಕಂತಂದ್ರೆ ಫ್ಯಾನ್ ಆನ್ ಮಾಡಲಿಲ್ಲ ಅಂದ್ರೆ, ಆನ್ ಮಾಡಿದ್ರೆ ನಿಮ್ಗೇನು ಕೇಳ್ಸಂಗಿಲ್ಲ ನಾನು ಮಾತಾಡಿದ್ದು. ಮೊದಲೇ ನನ್ನ ವಾಯ್ಸ್ ಸ್ವಲ್ಪ ಡೌನ್ ಐತಿ, ಹಾಗಾಗಿ ಇವತ್ತಂತೂ ಸ್ವಲ್ಪ ಭಾಳ ಕೆಲಸ ಇತ್ತು ಫ್ರೆಂಡ್ಸ್. ಅದಂದ್ರೆ ಅಲ್ಲಿ ಮಷಿನ್ ಬರುತ್ತಲ್ಲ, ಅದು ಇದಕ್ಕೆ ಇಲ್ಲ ಬಟನ್ ಆನ್ ಮಾಡೋದು ಆಫ್ ಮಾಡೋದು ಆನ್ ಮಾಡೋದು ಆಫ್ ಮಾಡೋದು. ಯಾಕಂದ್ರೆ ನೀರು ಬೇಕಾಗ್ತದಲ್ಲ ಫ್ರೆಂಡ್ಸ್ ಮಷಿನ್ ಕಲ್ಸಾಕ ಮಾಲ. ಹಾಗಾಗಿ ಆನ್ ಮಾಡೋದು ಆಫ್ ಮಾಡೋದು ಆನ್ ಮಾಡೋದು ಆಫ್ ಮಾಡೋದು ಇದೇ ಆಗೈತಿ. ನಿಂತು ಎರಡು ಒಂದು ಎರಡು ಅವರ್ ಅಂತೂ ನಿಂತು ನಿಂತಂಗೆ ಆಗೈತಿ. ಅಥರ್ವ ಮಲ್ಕೊಂಡಿದ್ದ ಅಂತ ಸ್ವಲ್ಪ ಇದಾಯಿತು. ಆಮೇಲೆ ಇನ್ನೊಂದು ತಾಸು ಕೆಲಸ ಇತ್ತು, ಅವಾಗ ಎದ್ದು ಬಿಟ್ಟ. ಅವ್ನು ತೊಗೊಂಡು ಒಂದು ತಾಸು ಭಾಳ ಅಂದ್ರೆ ಭಾಳ ಕಷ್ಟಪಟ್ಟೆ. ಇರಲಿ. ಏ ಅಥರ್ವ, ಅವನಿಗೆ ಯಾರು ಅವನಿಗೇನು ಹೆಕ್ತಿ ಬಿಡು. ಏ ಮಾಡಬಾರ್ದು, ಅವನಿಗೆ ತಲೆ ಇಕ್ಬಾರ್ದು. ಬನ್ನಿ.
ಹಾಗೇನೆ ಫ್ರೆಂಡ್ಸ್, ನಮ್ಮ ಮನೆಯವರು ಬಂದರು, ಆರು ಗಂಟೆದು ಆಗಿತ್ತು ಬಂದರು. ಬರಾನನ ಇದ್ರೆ ಅವರು ಆ ಕಡೆಯಿಂದ ಬಂದಿರ್ತಾರಲ್ಲ ಹೊರಗಿಂದ, ಸ್ವಲ್ಪ ಏನೋ ಬರಾನನ ಚಹಾ ಕುಡಿತಾರೆ. ಚಹಾ ಮಾಡಲಿಲ್ಲ, ಬ್ರೂ ಇತ್ತು. ಹಾಗಾಗಿ ಒಂದು ಕ ಎಲ್ರಿಗೂ ನನಗೊಂದು ಕಪ್ಪ, ಅವ್ನಿಗೊಂದು, ನಮ್ಮ ಮನೆಯವ್ರಿಗೊಂದು ಕಪ್ಪ. ಆರು ಒಲ್ಲೆ ಅಂದ ಅವ, ನಾವಲ್ಲ ಮಮ್ಮಿ ಅಂದ. ಹಾಗಾಗಿ ಒಂದೊಂದು ಕಪ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಸ್ವಲ್ಪ ಹಾಲಿದ್ವಲ್ಲ, ಸಕ್ಕರೆ ಮತ್ತು ಒಂದು ಸ್ವಲ್ಪ ಒಂದು ಬ್ರೂ ಚೀಟನ್ನ ಹಾಕಿ, ಒಂದಿಟ್ಟು ಹಾಲನ್ನ ಹಾಕಿ ಇವಾಗ ಮಿಕ್ಸ್ ಮಾಡಿ ನನಗೊಂದು ಕಪ್ಪ, ನಮ್ಮ ಮನೆಯವ್ರಿಗೆ ಒಂದು ಕಪ್ಪ ಬ್ರೂ ರೆಡಿ ಮಾಡಿದೆ ಫ್ರೆಂಡ್ಸ್ ನಾನು. ಇಲ್ಲಿ ನೋಡ್ತಾ ಇರ್ಬೋದು. ಸೊ ನಮಗೆ ಚಹಾ ಕುಡ್ದವ್ರಿಗೆ ಇದು ಯಾವಾಗಾರು ಒಮ್ಮೆ ಇಷ್ಟ ಆಗುತ್ತೆ, ಡೈಲಿ ಇಷ್ಟ ಆಗಂಗಿಲ್ಲ. ನಮ್ಗೆ ಚಹಾ ಎರಡು ದಿನ ಆಯ್ತು ಚಹಾ ಬಿಟ್ಟೇವಿ, ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಳಕತ್ತೀವಿ. ಇವಾಗ ಬ್ರೂ ಕುಡೀನ್ ಬರ್ರಿ ಫ್ರೆಂಡ್ಸ್.
ಹಿಟ್ಟು ನಾದಿಟ್ಟೀನಿ ಇವಾಗ, ಹಿಟ್ಟು ನಾದಿಟ್ಟೀನಿ. ನಮ್ಮ ಮನೆಯವರು ಏನಪ್ಪ ಅಂತಂದ್ರೆ ಕಾಯಿಪಲ್ಯ ಖಾಲಿ ಆಗೈತಿ, ಇವತ್ತು ಶನಿವಾರ ಅಲ್ಲ, ಹಂಗಾಗಿ ಏನಾದರೂ ಒಂಥರ ಕಾಯಿಪಲ್ಯ ತೊಗೊಂಬರ್ತೀನಿ ಅಂತ ಹೋಗ್ಯಾರ. ಆ ಥರ ಸ್ವಲ್ಪ ಆಟ ಆಡಿಸಿದ್ರೆ ಆಯಿತು, ಒಂದು ಚಪಾತಿ ಮಾಡಿ ಸ್ವಲ್ಪ ಮಿಕ್ಸರ್ಗೆ ಹಾಕಿ ತಿನ್ನಿಸಿದ್ರೆ ಆಯಿತು ಅಂತ ಅಂದ್ಕೊಂಡು ಸ್ವಲ್ಪ ವಾಕಿಂಗ್ ಮಾಡ್ಕೋತ ಅವನಿಗೆ ಆಟ ಆಡ್ಸಾತೀನಿ. ಅವನು ಅಳ್ಳಾಕತ್ತಿದ್ದ, ನಾನು ಗಾಡಿ ಮೇಲೆ ಹೋಗ್ತೀನಿ ಅಂತ. ಹಾಗಾಗಿ ಅಳ್ಳಾಕತ್ತಾನ, ಅವನಿಗೆ ಸಮಾಧಾನ ಮಾಡಕತ್ತೀನಿ. ಏನೋ ಪಲ್ಯ ತಿನ್ನಂಗಾಗ್ಯದತ್ತ ಫ್ರೆಂಡ್ಸ್ ಅವ್ರಿಗೆ. ಭಾಳ ದಿನ ಆಯಿತು ನಾನು ಪಲ್ಯ ತೊಗೊಂಡೇ ಬಂದಿಲ್ಲ. ಮೆಂತ್ಯ ಪಲ್ಯ ತರ್ತಾರೆ, ಕಿರ್ಸ್ಕನ್ ಪಲ್ಯ ತರ್ತಾರೆ ಗೊತ್ತಿಲ್ಲ. ಸಾಂಬಾರು ಮಾಡಕ್ಕೆ ಹೇಳ್ಯಾರ. ರೈಸ್ ಐತಿ, ಸ್ವಲ್ಪ ನೋಡ್ತೀನಿ, ಕೇಳ್ತೀನಿ. ಇನ್ನೊಂದು ಸ್ವಲ್ಪ ಮಾಡಂದ್ರೆ ಮಾಡ್ತೀನಿ, ಮತ್ತು ಜಾಸ್ತಿ ಮಾಡ್ತೀನಿ. ಅದಕ್ಕೂ ಒಂದು ಜಾಸ್ತಿ ಆತ ವೇಸ್ಟ್ ಆಗುತ್ತೆ ಹಂಗೆ ಹಿಂಗೆ ಅಂತಾರೆ. ಮಾಡಂದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ನೋಡಿ. ಬನ್ನಿ, ಈಗ ಹಿಟ್ಟು ನಾದಿಟ್ಟೀನಿ, ಅಡ್ಗೆನ ಮಾಡ್ತೀನಿ. ಅಡುಗೆ ಮಾಡಿ ಮತ್ತೆ ಸಿಗ್ತೀನಿ, ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಓಕೆ, ಬಾಯ್ ಬಾಯ್. ಅಥರ್ವ ಇವತ್ತು ಮುಖನೇ ತೊಳೆದಿಲ್ಲ ಫ್ರೆಂಡ್ಸ್ ಅವ್ರದ್ದು.
ಸೊ ಫ್ರೆಂಡ್ಸ್, ಇಲ್ಲಿ ನಾನು ಶೇಂಗಾ ಸಾಂಬಾರ ರೆಡಿ ಮಾಡಿದೆ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಚ್ಚಿ ಶೇಂಗಾ ಸಾರು ರೆಡಿ ಮಾಡಿದೆ ಫ್ರೆಂಡ್ಸ್ ನಾನು. ನಮ್ಮ ಮನೆಯವರು, ನಮ್ಮ ಮಾಲಕರು ಬಂದಿದ್ದರು, ಮಾತಾಡ್ಕೊತ ಕುಂತಿದ್ರು, ಅಥರ್ವಾಗ ತೊಗೊಂಡಿದ್ರು. ಹಾಗಾಗಿ ಇಲ್ಲಿ ಸಾಂಬಾರು ಮಾಡಿ ಅವನು ಆಟ ಆಡತ್ತಿದ್ನಲ್ಲ, ಮತ್ತು ಚಪಾತಿ ಕೂಡ ರೆಡಿ ಮಾಡಿಕೊಂಡೆ ಫ್ರೆಂಡ್ಸ್. ಚಪಾತಿ ಸಂಜೆ ಕಡ್ಶೆ ಭಾಳ ಮಾಡೋಂಗಿಲ್ಲ, ಒಂದು ಎಂಟು ಎಂಟರೊಳಗೆ ಮಾಡಿರ್ತೀನಿ. ಇಲ್ಲಿ ಪಲ್ಯ ತೊಗೊಂಬಂದಿದ್ರು, ಪಲ್ಯ ಸೋಸಿ ಪಲ್ಯ ಮಾಡಿದೆ ಫ್ರೆಂಡ್ಸ್. ಸೊ ಪಲ್ಯ ಮಾಡಿದೆ. ಓಕೆ ಫ್ರೆಂಡ್ಸ್, ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.